ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವರ್ಷ 100ನೇ ವರ್ಷವನ್ನು ಕಾಲಿಟ್ಟಿದೆ. 100ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂತಹದ್ದಲ್ಲಿ ಒಂದು ವಿಶೇಷವಾದಂಥ ಕಾಯಿನನ್ನು ಅವರು ರಿಲೀಸ್ ಮಾಡಿದ್ದಾರೆ. ಆ ಕಾಯಿನಿನ ವೈಶಿಷ್ಟ್ಯ ಏನು ಅನ್ನೋದನ್ನು ಕೇಶವಮೂರ್ತಿಗಳು, ಕಾಯಿನ್ ಕಲೆಕ್ಷನ್ನು ಮತ್ತು ಸ್ಟ್ಯಾಂಪ್ ಕಲೆಕ್ಷನ್ಗೆ ಹೆಸರುವಾಸಿಯಾಗಿರುವಂಥ ನಮ್ಮ ಕೇಶವಮೂರ್ತಿಗಳು ವಿವರಿಸ್ತಾರೆ. ಭಾಳ ವಿಶೇಷ ಅನಿಸುತ್ತೆ ನೋಡಿ. ಏನು ಇದರ ವಿಶೇಷತೆ?
ಸರ್? ನಮ್ಮ ದೇಶದಲ್ಲಿ ಅಂದರೆ ಯಾವುದೇ ದೇಶದಲ್ಲಾದರೂ ಕೂಡ ನಾಣ್ಯಗಳನ್ನ ಪ್ರತಿದಿನ ಚಲಾವಣೆಗಾಗಿ ಬಿಡುಗಡೆ ಮಾಡ್ತಾರೆ. ಅದರ ಜೊತೆಯಲ್ಲಿ ಸ್ಮರಣಾರ್ಥ ಅಂತ ಬಿಡುಗಡೆ ಮಾಡ್ತಾರೆ. ಈಗ ಹೇಗೆ ವಿಶೇಷ ಸಂದರ್ಭಗಳಲ್ಲಿ ಪ್ರಜಾವಾಣಿನಲ್ಲಿ ಸಂಚಿಕೆ ಬರುತ್ತೋ ಅದೇ ರೀತಿ ನಾಣ್ಯಗಳಲ್ಲೂ ಸಂಚಿಕೆ, ವಿಶೇಷವಾದ ನಾಣ್ಯಗಳು ಬಿಡುಗಡೆ ಮಾಡ್ತಾ ಇರ್ತಾರೆ. ಈಗಾಗಲೇ ನಮ್ಮಲ್ಲಿ ಸಾಕಷ್ಟು ನಾಣ್ಯಗಳು ಬಿಡುಗಡೆ ಆಗಿವೆ ಆ ರೀತಿ. ಆದರೆ ಅದರಲ್ಲಿ ಲೋಯರ್ ಡಿನಾಮಿನೇಷನ್ ಅಂದರೆ ಕಡಿಮೆ ಬೆಲೆ ಇದ್ದಿದ್ದನ್ನೆಲ್ಲ ಮೊದಲು ಚಲಾವಣೆಗೆ ಬಿಡ್ತಾಯಿದ್ರು. ಆದರೆ ಇತ್ತೀಚೆಗೆ ಅದನ್ನು ಜಾಸ್ತಿ ಚಲಾವಣೆಗೆ ಬಿಡ್ತಾ ಇಲ್ಲ. 5 ರೂಪಾಯಿ 10 ರೂಪಾಯಿವರೆಗೆ 5 ಪೈಸೆಯಿಂದ ಶುರುವಾಗಿ ಚಲಾವಣೆಗೆ ಬರ್ತಾಯಿದ್ದು. ಆದರೆ ಈಗ ಇಲ್ಲಿ ಒಂದು ಈಗ ಇದು 100 ರೂಪಾಯಿ, 1000 ರೂಪಾಯಿ ಕೂಡ ಆಗಿದೆ.
ಈಗ 100 ವರ್ಷದ 100 ರೂಪಾಯಿಗೆ ಮಾಡಿದ್ದಾರೆ.
ಬೃಹದೇಶ್ವರ ದೇವಸ್ಥಾನ ಕಟ್ಟಿ 1000 ವರ್ಷ ಆಗಿದ್ದಕ್ಕೆ 1000 ರೂಪಾಯಿ ಕೂಡ ಬಿಡುಗಡೆ ಮಾಡಿದರು. ಇದು 100 ರೂಪಾಯಿ ಬಿಡುಗಡೆ ವಿಶೇಷ ಏನಂದರೆ, RSSನ 100 ವರ್ಷ ಆಯಿತು ಅನ್ನೋದಕ್ಕಾಗಿ ಈ ನಾಣ್ಯ ಒಂದು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಭಾರತ ಮಾತೆ ಮತ್ತು ಸ್ವಯಂ ಸೇವಕರು ಫ್ಲ್ಯಾಗ್ ಹಿಡ್ಕೊಂಡು ಹೋಗ್ತಾ ಇರೋದು, ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಇದೆ 100 ವರ್ಷ ಅಂತ. ಆಮೇಲೆ ಹಿಂಭಾಗದಲ್ಲಿ ನೋಡಿ 100 ರೂಪಾಯಿ ಅಂತ ಬರೆದಿದ್ದಾರೆ. ಇದು ಚಲಾವಣೆಗೆ ಬಿಡಲ್ಲ, ಯಾಕಂದರೆ ಇದು 40 ಗ್ರಾಮ್ ಇದೆ, ಅಂದರೆ ಪ್ಯೂರ್ ಸಿಲ್ವರ್ ಇದು. ಹಾಗಾಗಿ 40 ಗ್ರಾಮು ಪ್ಯೂರ್ ಸಿಲ್ವರ್. ಗಾಂಧಿ ಸೆಂಟರ್ನಲ್ಲಿ 10-10 ರೂಪಾಯಿ ಬಿಡುಗಡೆ ಮಾಡಿದ್ದೇನೆ. ಅದು ಜನರಿಗೆ ಸರ್ಕ್ಯುಲೇಷನ್ ಕೊಟ್ಟರು. ಆದರೆ ಮಾರನೇ ದಿನ ಬೆಳ್ಳಿ ಬೆಲೆ ಜಾಸ್ತಿ ಆದಾಗ ಯಾರೂ ಸರ್ಕ್ಯುಲೇಷನ್ ಮಾಡಲಿಲ್ಲ ಅದನ್ನ. ಹಾಗೆ ಈ ಹೈಯರ್ ಡಿನಾಮಿನೇಷನ್ ಅಂದರೆ ಜಾಸ್ತಿ ಬೆಲೆಯ ಈ ನಾಣ್ಯಗಳನ್ನ ಏನು ಬಿಡುಗಡೆ ಮಾಡ್ತಾರೆ ಅದು ಕಲೆಕ್ಟರ್ಗಳಿಗೆ ಮಾತ್ರ ಅಂತಲೇ ಬಿಡುಗಡೆ ಮಾಡ್ತಾರೆ ಸರ್. ಸೊ ನಾವು ಅವರು
ಹತ್ತತ್ರ ಇದೊಂದು 6,000 ರೂಪಾಯಿಂದ 8,000 ರೂಪಾಯಿನ ಬೆಳ್ಳಿನೇ ಇದರಲ್ಲಿರೋದ್ರಿಂದ, ಅಂದರೆ ಇದು ಆ ಸಂದರ್ಭಕ್ಕೆ, ಇದು 100 ವರ್ಷಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ 100 ವರ್ಷ ದಾಟ್ತು ಅನ್ನೋ ವಿಶೇಷತೆಯನ್ನು ಸಾಂಕೇತಿಕವಾಗಿ ಇದರ ಮುಖಾಂತರವಾಗಿ ಸಂದೇಶ ಕಳಿಸ್ತಿರೋದು.
ಬೆಳ್ಳಿ ಇದೆ, ಬೆಳ್ಳಿನೇ ಇದೆ ಸಂದರ್ಭಕ್ಕೆ ಮಾತ್ರ ವಿಶೇಷಕ್ಕೆ. ಹೌದು ಸರ್. ಹಾಗೆ ಅಂಚೆ ಚೀಟಿ ಕೂಡ ಮಾಡಿದ್ದಾರೆ, ಅದಿನ್ನೂ ಬಂದಿಲ್ಲ. ಇದು ಚಲಾವಣೆಗೆ ಮಾತ್ರ ಇರಲ್ಲ ಸರ್ ಇದು.
Thank you.